ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ. ಎಮ್ಮವರು ಬೆಸಗೊಂಡಡೆ ಶುಭಲಗ್ನವೆನ್ನಿರಯ್ಯ, ರಾಶಿಕೂಟ ಗಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿ ಸಫಲ ನಿಮ್ಮದಯ್ಯ. ಈ ವಚನದ ಸಾರಾಂಶ ನೋಡಿದಾಗ, ಮುಹೂರ್ತ ಕೇಳಿ ಮದುವೆ ಮಾಡುವುದು ಸಂಪ್ರದಾಯ. ರಾಶಿ, ಕೂಟ, ದೇವಗಣ, ರಕ್ಕಸಗಣ, ಚಂದ್ರಬಲ, ತಾರಾಬಲ ಕೇಳಿ ಮದುವೆ ಮಾಡೋದು ವಾಡಿಕೆ. ಕರೆಯಲು ಇಟ್ಟ ಹೆಸರು, ಹುಟ್ಟಿದ ನಕ್ಷತ್ರ, ಮುಹೂರ್ತ, ಗಳಿಗೆ, ಘಟ ವಿಫಲದಿಂದ ಅಳೆದು ತೂಗಿ ಜ್ಯೋತಿಷಿಗಳು ನಿರ್ಣಯಿಸುತ್ತಾರೆ. ಕಾಗದದಲ್ಲಿ ಬರೆದ ನಕ್ಷತ್ರಗಳು ಕೂಡಿದರೆ ಮದುವೆ ನಿರ್ಧಾರ, ಇಲ್ಲಂದಿದ್ದರೆ ಇಲ್ಲ. ಮನೆತನ, ಸಂಪತ್ತು, ವಿದ್ಯೆ, ರೂಪ ಒಪ್ಪಿಗೆಯಾದರೂ ಕೂಡ ಕಾಗದದ ಬರಹ ಒಪ್ಪಿಗೆಯಾಗಬೇಕಲ್ಲ. ಮುಹೂರ್ತ ನೋಡಿ ಮದುವೆಯಾದ ರಾಮ ವನವಾಸಕ್ಕೆ ಹೋದರು. ಏನೂ ಅರಿಯದ ಸೀತೆ ಹಿಂಬಾಲಿಸಿದಳು. ಕಳೆದ ಮದುವೆಯಾದ ಲಕ್ಷ್ಮಣ ರಾಮನೊಂದಿಗೆ 14 ವರ್ಷ ಕಳೆದ. ಕಾಗದದಲ್ಲಿ ಮುಹೂರ್ತ ನೋಡಿ ಮದುವೆಯಾದರೂ ನಾಲ್ಕು ಜನರಿಗೆ ಬಾಧೆ ತಪ್ಪಲಿಲ್ಲ. ಮುಹೂರ್ತ ನೋಡಿ ತಲೆಸೃಷ್ಟಿ ಮಾಡಿಕೊಂಡ ಬ್ರಹ್ಮನ ತಲೆಯೂ ಉಳಿಯಲಿಲ್ಲ. ಬಸವಣ್ಣನವರು ಹೇಳಿದ ಲಗ್ನ ಇದ್ದಲ್ಲಿ ಮುಹೂರ್ತ ನೋಡಿ ಮಾಡುವ ಲಗ್ನ ಹೆಣ್ಣು ಹೆಣ್ಣು ಕೊಡುವ ಲಗ್ನ. ಬಸವಣ್ಣನವರು ಹೇಳಿದ ಲಗ್ನ ಹೆಣ್ಣು ಗಂಡಿನೊಂದಿಗೆ ಕೂಡುವ ಲಗ್ನ, ಸತಿಪತಿಗಳೊಂದಾಗುವ ಲಗ್ನ. ಈ ಲಗ್ನಕ್ಕೆ ಜ್ಯೋತಿಷಿ ಬೇಕಾಗಿಲ್ಲ, ನೆರೆಹೊರೆಯವರೂ ಬೇಕಾಗಿಲ್ಲ, ಮಹಾಜ್ಞಾನಿ ಶರಣರು ಸಾಕು. ಲಗ್ನ ಬಯಕೆಯುಳ್ಳ ಒಂದು ದೇಹದ ಮನಸ್ಸು ಸಾಕು. ಅರಿವಿನ ಬಯಕೆಯುಳ್ಳ ಮನ ಅರಿವಿನೊಂದಿಗೆ ಮದುವೆಯಾಗಬೇಕೆಂದು ಗುರುವನ್ನು ಹುಡುಕಲು ಹೋಗುತ್ತದೆ. ಯೋಗ್ಯ ಗುರು ಸಿಕ್ಕಾಗ ಶಿಷ್ಯನೆಂಬ ಮನ ಅರಿವಿನ ದೀಕ್ಷೆ ಪಡೆಯಲು ರಾಶಿಕೂಟ, ಗಣ ಸಂಬಂಧ, ಚಂದ್ರಬಲ, ತಾರಾಬಲ ನೋಡದೆ ಇದೇ ಸರಿಯಾದ ಸಮಯವೆಂದು ಆಲಿಸಬೇಕು. ನಾಳೆಗಿಂತ ಇಂದಿನ ದಿನವೇ ಲೇಸು ಎಂದು ಬಸವಣ್ಣನವರು ಹೇಳಿದ್ದಾರೆ. ಈ ವಚನದ ಅರ್ಥ ಅಂದರೆ ಯಾವುದೇ ಸಮಯ ಇರಲಿ ಲಗ್ನ ನಾವು ಮಾಡಿಕೊಳ್ಳಬಹುದು ಅನ್ನುವಂಥ ಉದ್ದೇಶ.